ವಿವೇಕಾನಂದ ಕಾಲೇಜಿನ ಸಾವರ್ಕರ್ ವೇದಿಕೆ ಉದ್ಘಾಟನೆ ಹೆಸರಿನಲ್ಲಿ ದ್ವೇಷ ಭಾಷಣ ಮಾಡುವ ಮೂಲಕ ಸ್ವಾತಂತ್ರ್ಯ ಹೋರಾಟಗಾರರಾದ ಮಹಾತ್ಮ ಗಾಂಧಿ, ನೆಹರು ಅವರನ್ನ ಅವಮಾನಿಸುವ ಕೆಲಸ ಮಾಡಿರುವುದು ಖಂಡನೀಯ. ಅವಮಾನ ಮಾಡಿದ ಡಾಕ್ಟರ್ ಪ್ರಭಾಕರ ಭಟ್ ಅವರ ಮೇಲೆ ಪೊಲೀಸರು ಸುಮೋಟೋ ಕೇಸನ್ನ ದಾಖಲಿಸುವಂತೆ ಮಾನವ ಬಂಧುತ್ವ ವೇದಿಕೆಯ ಸಂಚಾಲಕ ಅಮಳ ರಾಮಚಂದ್ರ ಹೇಳಿದ್ದಾರೆ. ಇವರು ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿ, ಕಲ್ಲಡ್ಕದ ಡಾಕ್ಟರ್ ಪ್ರಭಾಕರ ಭಟ್ ಅವರು ಕಾಲೇಜಿನಲ್ಲಿ ಸಭಾ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಮುಂದೆ ಹೇಗೆ ಮಾತನಾಡಬೇಕೆಂದು ತಿಳಿಸುವ ಕೆಲಸ ಆಗಬೇಕು. ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅವಮಾನಿಸಲು ಅವರಿಗೆ ಅಧಿಕಾರ ಕೊಟ್ಟವರು ಯಾರು? ಅವರು ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು ಅಥವಾ ದ್ವೇಷವರ್ಧಕ ಸಂಘದ ಅಧ್ಯಕ್ಷರು ಎಂದು ಬಲವಾಗಿ ಪ್ರಶ್ನಿಸಿದರು.
ಪುತ್ತೂರಿನ ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಒಂದು ಸಭಾಭವನದ ಉದ್ಘಾಟನೆ ಆಗ್ತದೆ. ಸಾವರ್ಕರ್ ವೇದಿಕೆ ಅಂತ ಆ ವೇದಿಕೆಯ ಹೆಸರು. ಕಾಲೇಜಿನ ಆಡಳಿತ ಮಂಡಳಿ ಸಭಾಭವನವನ್ನು ಕಟ್ಟಿರುವುದು ಬಹಳ ಸಂತೋಷದ ವಿಷಯ. ಒಂದು ಕಾಲೇಜಿನಲ್ಲಿ ಸಭಾಭವನ, ಲೈಬ್ರರಿ ಇತ್ಯಾದಿ ಇತ್ಯಾದಿಗಳೆಲ್ಲ ಯಾವಾಗಲೂ ಇರಬೇಕಾಗ್ತದೆ. ಅದಕ್ಕೆ ಯಾವ ಹೆಸರು ಇಡಬೇಕು ಅನ್ನೋದು ಕೂಡ ಅವರವರ ಆಡಳಿತ ಮಂಡಳಿಯ ಇಚ್ಛೆಗೆ ಇದ್ದಂಥ ವಿಷಯ. ಆದರೆ ಸಭಾಭವನದ ಉದ್ಘಾಟನೆ ಹೆಸರಿನಲ್ಲಿ ದ್ವೇಷವನ್ನು ಬಿತ್ತುವುದು, ಅಲ್ಲಿ ದ್ವೇಷ ಭಾಷಣವನ್ನು ಮಾಡುವುದು, ಅದರ ಜೊತೆಗೆ ಸ್ವಾತಂತ್ರ್ಯ ಹೋರಾಟಗಾರರನ್ನ ಅವಮಾನಿಸುವ ಕೆಲಸ ಮಾಡಿದರೆ ಅದು ಖಂಡನೀಯವಾದಂಥ ಕೆಲಸ. ಈ ಇವತ್ತು ನೂರ ಮೂವತ್ತೈದು ನೂರ ಐವತ್ತೈದು ವರ್ಷ ಆಗಬಲ್ಲವರನ್ನು ಅವರು ಟೀಕಿಸ್ತಾರೆ ಅಂತ ಆದರೆ ಹಿರಿಯರನ್ನು ಟೀಕಿಸಲಿಕ್ಕೆ ನಮಗೆಲ್ಲ ಅವರು ಪರ್ಮಿಟ್ ಕೊಟ್ಟಿದ್ದಾರೆ ಅಂತಲೇ ಅರ್ಥ. ಅದು ಸರಿ. ತಪ್ಪು ಮಾಡಿದರೆ ಯಾವ ಹಿರಿಯರಾದರೂ ಸಹ ಮುಲಾಜಿಲ್ಲದೆ ಟೀಕೆ ಮಾಡಬಾರ್ದು ಅಂತ ಪ್ರಭಾಕರ ಭಟ್ರೆ ತೋರಿಸಿದ ಕಾರಣ ಯಾವುದೇ ಮುಜುಗರ ಇಲ್ಲದೆ ನಾವು ಅವರನ್ನ ಈಗ ಟೀಕೆ ಮಾಡ್ತೇವೆ. ಈಗ ಒಂದು ಕಾಲೇಜಿನ ಉದ್ಘಾಟನೆಯ ಸಂದರ್ಭದಲ್ಲಿ ಹೇಗೆ ಮಾತಾಡಬೇಕು ಅನ್ನುವುದನ್ನು ಬಹುಶಃ ಪ್ರಭಾಕರ ಭಟ್ರು ಇನ್ನೂ ಕೂಡ ಕಲ್ತಿಲ್ಲ ಅಂತ ನಮಗೆ ಅನ್ನಿಸ್ತದೆ. ಕಾಲೇಜಿನ ಸಭಾಭವನದ ಉದ್ಘಾಟನೆಯ ಸಂದರ್ಭದಲ್ಲಿ ಹೀಗೆ ಒಂದು ದ್ವೇಷ ಭಾಷಣವನ್ನು ಮಾಡಲಿಕ್ಕೆ, ಸ್ವಾತಂತ್ರ್ಯ ಹೋರಾಟಗಾರರನ್ನು ಅವಮಾನಿಸಲಿಕ್ಕೆ ಅವರಿಗೆ ಅಧಿಕಾರವನ್ನು ಕೊಟ್ಟವರು ಯಾರು?